ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತಿನ ಒಂದು ವಿಶೇಷವಾದಂಥ ಗೀತೆಯನ್ನು, ಸಿನಿಮಾ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. Hare krishna. ಬಂಧುಗಳೇ, ಇವತ್ತು ಶ್ರೀಕೃಷ್ಣಾಷ್ಟಮಿ. ಶ್ರಾವಣ ಮಾಸದಂದು ಅಷ್ಟಮಿಯಂದು ಶ್ರೀಕೃಷ್ಣ ಮಾತೆ ದೇವಕಿಯ ಗರ್ಭದಲ್ಲಿ ಜನಿಸಿದ. ಕೃಷ್ಣನ ಬಾಲ್ಯ ಲೀಲೆಗಳು ಬಹಳ ಸುಂದರವಾಗಿದೆ. ಯಾವ ತರಹ ಇತ್ತು ಅನ್ನೋದನ್ನು ನಾವು ಸಾಕಷ್ಟು ದಾಸರ ಪದಗಳಲ್ಲಿ, ಬೇರೆ ಬೇರೆ ಭಾಷೆಯ ಭಜನೆಗಳಲ್ಲಿ, ಗೀತೆಗಳಲ್ಲಿ ನಾವು ಕೇಳಬಹುದಾಗಿದೆ. ಹಾಗೆ ಇವತ್ತಿನ ದಿವಸ ನಾವು ಒಂದು ಸಿನಿಮಾ ಗೀತೆಯನ್ನು, ಕೃಷ್ಣನಿಗೆ ಸಂಬಂಧಪಟ್ಟಂತೆ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಯಾವ್ಯಾವ ರೀತಿ ಸಿನಿಮಾದಲ್ಲಿ ಕೃಷ್ಣನ ಬಗ್ಗೆ ಹಾಡುಗಳನ್ನು ಬಳಸಿದ್ರು, ಕೃಷ್ಣನ ಲೀಲೆಯನ್ನು ಹೇಳ್ತಾ ಇದ್ರು ಅನ್ನೋದಕ್ಕೆ ಒಂದೆರಡು ಉದಾಹರಣೆಗಳನ್ನು ಹೇಳಿ ಮತ್ತೆ ಹಾಡನ್ನು ನಾವು ಪ್ರಸ್ತುತಪಡಿಸ್ತೇವೆ. ಒಂದು ಯಾವ ಜನ್ಮದ ಮೈತ್ರಿ ಎನ್ನುವಂತಹ ಹಳೆಯದಾದಂಥ ಸಿನಿಮಾ, ಜಾನಕಿಯವರು ಬಹಳ ಸೊಗಸಾಗಿ ಹಾಡಿದ್ದಾರೆ. ತುಂಬ ಸೊಗಸಾದಂಥ ಸಾಹಿತ್ಯ. ಆನಂದ ಕಂದ ಹೇ ಮುಕುಂದ ಮುರಳೀಧರ ಕೃಷ್ಣ ಹೇ ಮುರಳೀಧರ ಕೃಷ್ಣ, ಆನಂದ ಕಂದ ಹೇ ಮುಕುಂದ ಮುರಳೀಧರ ಕೃಷ್ಣ ಹೋ ಮುರಳೀಧರ ಕೃಷ್ಣ. ಕಲ್ಪನಾರವರು ಆ ಒಂದು ಹಾಡನ್ನು ಹೇಳ್ತಾ ಹೇಳುವಂಥ ಭಕ್ತಿ ಭಾವವನ್ನು ತೋರಿಸುವಂಥ ಆ ನಟನೆ ಇದೆಯಲ್ಲ, ತುಂಬ ಸೊಗಸಾಗಿದೆ ಅದು. ತುಂಬ ಆ ಗೀತೆಯಂತೂ ಬಹಳ ಪ್ರಖ್ಯಾತಿಯನ್ನು ಪಡೆದಿತ್ತು. ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಕೃಷ್ಣನ ಸ್ಮರಿಸುವಂತಹ ಗೀತೆಗಳು ಹಲವಾರಿದೆ. ಹಿಂದಿದು ನಾವು ಈಗ ಭಜನ್ ಅಂತ ತಗೊಂಡಾಗ ಈ ಒಂದು ಭಜನ್ ಬಹಳಷ್ಟು ಹೆಸರನ್ನು ಮಾಡಿದೆ. ಅದು ಜಗ ಮೇ ಸುಂದರ್ ಹೇ ದೋ ನಾಮ್, ಜಗ ಮೇ ಸುಂದರ್ ಹೇ ದೋ ನಾಮ್, ಜಗ ಮೇ ಸುಂದರ್ ಹೇ ದೋ ನಾಮ್, ದೋ ನಾಮ್ ದೋ ನಾಮ್ ದೋ ನಾಮ್, ಜಗ ಮೇ ಸುಂದರ್ ಹೇ ದೋ ನಾಮ್, ಚಾಹೆ ಕೃಷ್ಣ ಕಹೋ ಯಾ ರಾಮ್, ಜಗ ಮೇ ಸುಂದರ್ ಹೇ ದೋ ನಾಮ್, ಚಾಹೆ ಕೃಷ್ಣ ಕಹೋ ಯಾ ರಾಮ್, ಬೋಲೋ ರಾಮ್ ರಾಮ ರಾಮ್ ಬೋಲೋ ಶ್ಯಾಮು ಶ್ಯಾಮ್ ಶ್ಯಾಮ್ ಅಂತ ಹೇಳಿ ಬರುತ್ತೆ. ಇದನ್ನು ಅನೂಪ್ ಜಲೋಟ ಅವರು ಹಾಡಿದ್ದಾರೆ. ಇದು ಬಹಳ ಸುಂದರವಾದಂಥ ಗೀತೆ. ಹೀಗೆ ಹಲವಾರು ಕೃಷ್ಣನಿಗೆ ಸಂಬಂಧಿಸಿದಂತೆ ಗೀತೆಗಳಿದ್ದಾವೆ. ದಾಸರ ಪದಗಳಲ್ಲಂತೂ ಹಲವಾರು, ಮೀರಾ ಭಜನಲ್ಲಿ ಸಿಗುತ್ತೆ. ಹೀಗೆ ಹಲವಾರು ಕೃಷ್ಣನ ಸ್ಮರಿಸುವಂಥದ್ದು ಗೀತೆಗಳಿದ್ದಾವೆ. ಕೃಷ್ಣನ ಭಕ್ತರು ಇಡೀ ವಿಶ್ವದಲ್ಲೇ ಇದ್ದಾರೆ.
ಇವತ್ತಿನ ದಿವಸ ಒಂದು ಗೀತೆಯನ್ನು 1967ರಲ್ಲಿ ತೆರೆ ಕಂಡಂಥ ಅನುರಾಧ ಅನ್ನುವಂತಹ ಸಿನಿಮಾ ಭಾಳ ಹೆಸರು ಮಾಡಿತ್ತು. ಅಶ್ವತ್ಥ, ಪಂಡರಿಬಾಯ್ ಇವರೆಲ್ಲರೂ ಕೂಡ ಇದರಲ್ಲಿ ನಟಿಸಿದ್ದಾರೆ. ಆದರೆ ಇದನ್ನು ರಾಜನ್ ನಾಗೇಂದ್ರ ಅವರು ರಾಗ ಸಂಯೋಜನೆ ಮಾಡಿದ್ದಾರೆ. ಹಾಡಿರೋವಂಥವರು PB Srinivas ಮತ್ತು ಎಸ್ ಜಾನಕಿ. ಅದು ಗುಮ್ಮನ ಕರೆಯದಿರೇ ಅಮ್ಮ ನೀನು ಗುಮ್ಮನ ಕರೆಯದಿರೇ. ಇದು ಕೂಡ ಕೃಷ್ಣನ ಒಂದು ಬಾಲ್ಯದ ಲೀಲೆಯನ್ನು ಹೇಳುವಂತಹ ಸುಂದರವಾದಂಥ ಗೀತೆ. ಪಿಕ್ಚರೈಸೇಷನ್ ಕೂಡ ಬಹಳ ಸೊಗಸಾಗಿದೆ. ಈ ಹಾಡನ್ನು ಈಗ ಶ್ರೀ ರವಿ ಪ್ರಸಾದ್ ಅವರು ಹಾಡ್ತಾ ಇದ್ದಾರೆ, ಕೇಳೋಣ ಅಲ್ವಾ?
ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ, ಸುಮ್ಮನೆ ಇದ್ದೇನು ಅಂಬಿಯ ಬೇಡೆನು, ಮಮ್ಮುವನ್ನುತ್ತೇನೆ ಅಮ್ಮ ಅಳುವುದಿಲ್ಲ, ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ. ಬಾವಿಗೆ ಹೋದೆ ಕಾಣೆ ಅಮ್ಮ ನಾನು ಹಾವಿನೊಳಾಡೆ ಕಾಣೆ, ಆವಿನ ಮೊಲೆಯೂಡೆ ಕರುಗಳ ಬಿಡೆ ನೋಡೆ, ದೇವರಂತೆ ಒಂದು ಠಾವಿಗೆ ಕೂಡುವೆ, ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ. ಮಗನ ಮಾತನು ಕೇಳುತ್ತಾ ಗೋಬಿ ದೇವಿ ಮುಗುಳು ನಗುವ ನಗುತ್ತಾ, ಜಗದೊಡೆಯ ಶ್ರೀ ಪುರಂದರ ವಿಠಲನ, ಜಗದೊಡೆಯ ಶ್ರೀ ಪುರಂದರ ವಿಠಲನ ಬಿಗಿದಪ್ಪಿಕೊಂಡಳು ಮೋಹದಿಂದಾಗ, ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ.
ಬಂಧುಗಳೇ, ಇದುವರೆಗೂ ಕೂಡ ಸಿನಿಭಾವ ಜಗತ್ತು ಇದರ ಮೂಲಕವಾಗಿ ಕೃಷ್ಣನ ಧ್ಯಾನಿಸುವ, ಕೃಷ್ಣನನ್ನು ಸ್ಮರಿಸುವ, ಭಕ್ತಿಯಿಂದ ಅವನನ್ನು ಸ್ಮರಿಸುವಂತಹ ಗೀತೆಯನ್ನು ಕೇಳಿದೆವು. ನಾಳೆ ಮತ್ತೊಂದು ಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.